ನೋಡಿ, ಅದೇ ನಿನ್ನೆಯಿಂದ ಇವತ್ತವರೆಗೂ ಒಂದು ಕುಟುಂಬದಿಂದನೂ ಒಂದು ಸಾಂತ್ವನ ಹೇಳೋರಿಲ್ಲ. ಅಭಿಮಾನಿಗಳು ಅಷ್ಟೆಲ್ಲ ಹೋಗಿ ಹೋರಾಟ ಮಾಡ್ತಾಯಿದ್ರು. ಒಂದು ಅಭಿಮಾನಿಗಳಿಗೆ ಸಮಾಧಾನ ಮಾಡಬೇಕಾಯ್ತು, ಒಂದು ಖಂಡನೀಯವಾಗಿ ಒಂದು ಮೆಸೇಜ್ ಹೇಳಬೇಕಾಯ್ತು. ನಿನ್ನೆಯಿಂದ 24 ಗಂಟೆ ಆಯಿತು. ನಿನ್ನೆ ಮಧ್ಯಾಹ್ನ ಗೊತ್ತಾಗಿದ್ದು, ನಿನ್ನೆ ನಮಗೆ ಗೊತ್ತಾಗಿದ್ದು ನಿನ್ನೆ ಅಧಿಕೃತವಾಗಿ 1 ಗಂಟೆ ನಂತರ, ಅದು ಮಧ್ಯರಾತ್ರಿಲಿ ಆಗಿತ್ತಂತೆ. ಈ ಗಳಿಗೆವರೆಗೂ ಅವ್ರ ಕುಟುಂಬದವರಾಗಲಿ, ಯಾವುದು ಒಬ್ಬ ಕನ್ನಡದ ನಟರುಗಳು, ಸ್ವಯಂ ಘೋಷಿತ ನಟರುಗಳಿದಾರಲ್ಲ, ಒಬ್ಬನು ಇವತ್ತರೆಗೂ ತುಟಿಗೆ ಬಿಟ್ಟಿಕಂದಿಲ್ಲ. ವಿಷ್ಣುವರ್ಧನ್ನು ನಾನು ಅಭಿಮಾನಿ, ವಿಷ್ಣುವರ್ಧನ್ ನನಗೆ ಹಂಗೆ, ವಿಷ್ಣುವರ್ಧನ್ ನನಗೆ ಮಾರ್ಗದರ್ಶಕರು, ನನಗೆ ಹಂಗೆ ನನಗೆ ಹಿಂಗೆ ಅಂತ ಹೇಳ್ತಾ ಇರೋರೆಲ್ಲ ಬರೀ ಸುಳ್ಳು. ಒಂದು ದಿನ ಈ ನಟರು ಯಾವತ್ತಿಗೂ ಈ ಇಷ್ಟು ಸುದೀರ್ಘ 16 ವರ್ಷ ಹೋರಾಟದಲ್ಲಿ ಒಂದು ದಿನ ಅವ್ರು ಯಾರು ಕೈ ಜೋಡಿಸ್ಲೇ ಇಲ್ಲ. ಸುಮ್ಮನೆ ಹೇಳ್ತಾರೆ, ಅಲ್ಲೆಲ್ಲ ಕುಂತ್ಕೊಬಿಟ್ಟು ಟ್ವೀಟ್ ಮಾಡ್ತಾರೆ, ಹಾಂ ನಾನು ಅವರು ಫಾಲೋವರು, ನನಗೆ ಅವರೇ ಮಾರ್ಗದರ್ಶನ, ನಾನು ಅವರೇ ನನಗೆ ಇದು ಏನೋ ಅವ್ರವ್ರಿಗೆ ತಕ್ಕಂತೆ ಅವರವರೇ ಟ್ಯಾಟೋ ಹಾಕಿಸ್ಕೊತಾರೆ.
ಅಲ್ಲ, ಎದೆ ಮೇಲೆ ಟ್ಯಾಟೂ ಹಾಕ್ಸ್ಕೊಂಡು ಸಿನಿಮಾ ಮಾಡೋರು.
ಇನ್ನೊಬ್ಬರು ಸ್ವಯಂ ಘೋಷಿತ ಅದೇನೋ ದತ್ತು ಪುತ್ರ ನಾನೇ ಅಂತನೂ ಅದೇನೋ ಇರಲಿ ಬಿಡಿ, ನಾನು ಹೇಳಲ್ಲ. ಅವರೊಬ್ಬರು ದೊಡ್ಡ ನಟರು. ಆಮೇಲೆ ಇನ್ನೊಂದು ಏನಾಗೋಗಿದೆ, ಜಾತಿಗೊಬ್ರು ನಟರು ಆಗ್ಬಿಟ್ಟವ್ರೆ ಈಗ, ಜಾತಿಗೆ ಜಾತಿಗೆ ನಟರುಗಳಾಗ್ಬಿಟ್ಟವ್ರೆ.